ದೀಪಾವಳಿ ಹಬ್ಬಕ್ಕೆ ಸೋನ್ ಪಾಪಡಿ ಹೇಗೆ ಮಾಡೋದು ನೋಡೋಣ. ಇದೇನು ತುಂಬ ಕಷ್ಟದ ಸ್ವೀಟ್ ಅಲ್ಲ, ಆದರೆ ಒಂದು ಸ್ವಲ್ಪ ಹುಷಾರಾಗಿ ಮಾಡಬೇಕು. ಒಂಚೂರು ಹೆಚ್ಚು ಕಮ್ಮಿ ಆದರೂ ಹಾಳಾಗೋ ಚಾನ್ಸಸ್ ಇರುತ್ತೆ. ಮೊದಲಿಗೆ ಒಂದು ಕಡಾಯಿಗೆ 2 ಚಮಚ ತುಪ್ಪ, ಅರ್ಧ ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಘಮ ಬರೋವರೆಗೂ ಚೆನ್ನಾಗಿ ಹುರಿದು ಸೈಡಲ್ಲಿ ಎತ್ತಿಟ್ಕೋಬೇಕು. ಇದನ್ನು ಜಡಿ ಹಿಡಿಯೋದೇನು ಬೇಡ, ಡ್ರೈ ಆಗಿಬಿಡುತ್ತೆ, ಹೀಗೆ ಸಾಫ್ಟಾಗೇ ಇರಲಿ. ನಂತರ ಒಂದು ನಾನ್ ಸ್ಟಿಕ್ ತವಕ್ಕೆ ತುಪ್ಪ ಸವರಿ ಎತ್ತಿಟ್ಕೋಬೇಕು. ಇದಾದ ನಂತರ ಒಂದು ಪಾತ್ರೆಗೆ 1 ಕಪ್ ಸಕ್ಕರೆ, 1/4 ಕಪ್ ನೀರು ಹಾಕಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಪಾಕ ತಗೋಬೇಕು. ಮಧ್ಯದಲ್ಲಿ 1 ಚಮಚ ನಿಂಬೆ ರಸನ ಕೂಡ ಸೇರಿಸಿದ್ದೀನಿ. ಸಕ್ಕರೆ ಪಾಕ ಲೈಟಾಗಿ ಆರೆಂಜ್ ಕಲರ್ ಬಂದ ತಕ್ಷಣ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅದು ಎಳೆದ್ರೆ ಎಳೆಯಾಗಿ ಬರಬೇಕು. ಹಂಗೆ ಬಂದರೆ ಇಮಿಡಿಯೇಟಾಗಿ ತೆಗೆದು ತುಪ್ಪ ಸವರಿರೋ ತವಕ್ಕೆ ಹಾಕಿ ಕೈಯಲ್ಲಿ ಮುಟ್ಟೋಕೆ ಬರೋಷ್ಟು ತಣ್ಣಗಾದರೆ ಸಾಕು. ತುಂಬ ಬಿಸಿಯಾಗೇ ಇರಬೇಕು, ಕೈಯಲ್ಲಿ ಮುಟ್ಟೋಕೆ ಬಂದರೆ ಸಾಕು. ನಂತರ ಎರಡು ತುದಿನೂ ಜಾಯಿಂಟ್ ಮಾಡಿ ಸರ್ಕಲ್ ಥರ ಮಾಡಿಕೊಂಡು ಮತ್ತೆ ಎಳೆಯೋದು. ಅದು ದೊಡ್ಡದಾಗುತ್ತಲ್ಲ, 8 ಆಕಾರಕ್ಕೆ ಮಡಚ್ಕೊಳ್ಳೋದು, ಮತ್ತೆ ಅದನ್ನು ಎಳೆಯೋದು. ಇದೇ ಥರ ಮಾಡಬೇಕು. ಮಧ್ಯದಲ್ಲಿ ನಾವು ಹುರಿದಿಟ್ಕೊಂಡಿದ್ವಲ್ಲ ಹಿಟ್ಟನ್ನು ಕೂಡ ಸವರಿ ಸವರಿ ಸ್ಟ್ರೆಚ್ ಮಾಡಬೇಕು, ಮತ್ತು ಮಡಚಬೇಕು, ಮತ್ತು ಸ್ಟ್ರೆಚ್ ಮಾಡಬೇಕು. ಇದೇ ಪ್ರೊಸೀಜರ್ನ ಕಂಟಿನ್ಯೂ ಮಾಡಬೇಕು. ಎಲ್ಲಿವರೆಗೂ ಅಂದರೆ ಎಲ್ಲಿವರೆಗೂ ಎಷ್ಟು ಸಣ್ಣ ಎಳೆನ ಬರ್ಸೋಕ್ಕಾಗುತ್ತೋ ಅಲ್ಲಿವರೆಗೂ. ಕೊನೆಯಲ್ಲಿ ಡ್ರೈ ಫ್ರೂಟ್ಸ್ ಹಾಕಿ ನಮಗೆ ಬೇಕಾಗಿರೋ ಶೇಪ್.